ಏನೇ ಉಮಾ, ನಿಮ್ಮನೆಗೆ ಯಾರು ಬಂದಿದ್ದಾರೆ? ನಿನ್ನೆ ಒಳ್ಳೆ ಸಂಗೀತ ಕೇಳ್ತಾ ಇತ್ತು. ಹೌದು ಲತಾ, ನಮ್ ತಂದೆ ಅವರ ಸಂಗೀತ ಗುರುಗಳನ್ನ ಮನೆಗ್ ಕರೆಸಿ ಚಿಕ್ಕದಾಗಿ ಸನ್ಮಾನ ಸಮಾರಂಭ ಏರ್ಪಾಟ್ ಮಾಡಿದ್ರು. ಇಡೀ ದಿನ ಗುರುಗಳು ಶಿಷ್ಯರು ಎಲ್ಲ ಸೇರಿ ಗೋಷ್ಠಿ ಗಾಯನ ನಡೆಸಿದ್ರು. ಕಚೇರಿ ತುಂಬಾ ಚೆನ್ನಾಗಿತ್ತು ಗೊತ್ತಾ? ಓಹ್, ವೆರಿ ನೈಸ್ ಉಮಾ. ನಮ್ಮಜ್ಜಿ ಹಾಸಿಗೆ ಹಿಡಿದು ಯಾವಾಗ್ಲೂ ನರಳಾಡ್ತಾ ಇದ್ದೋರು. ಅವತ್ತು ನಿಮ್ಮನೆಯಿಂದ ಸಂಗೀತ ಕೇಳ್ತಾ ಇತ್ತಲ್ಲ, ಅದನ್ನ ಕೇಳಿ ಅಜ್ಜಿ ಹೇಗ್ ಖುಷಿ ಪಡ್ತಾ ಇದ್ರು ಗೊತ್ತಾ? ಇದನ್ನೇ ಸಂಗೀತ ಚಿಕಿತ್ಸೆ ಅನ್ನೋದು. ಸಂಗೀತ ಹಾಡೋದು ಕೇಳೋದು ಮನಸ್ಸಿಗೆ ಎಷ್ಟು ಹಿತ ಕೊಡತ್ತೆ, ಮತ್ತೆ ಅದೆಷ್ಟೋ ಮಾನಸಿಕ ಕಾಯಿಲೆಗೆ ಮ್ಯೂಸಿಕ್ ಒಳ್ಳೆ ಟ್ರೀಟ್ಮೆಂಟ್ ಅಂತೆ ಗೊತ್ತಾ? ಹೌದಾ ಉಮಾ, ನಂಗೆ ಇಷ್ಟೆಲ್ಲ ಗೊತ್ತೇ ಇರ್ಲಿಲ್ಲ ನೋಡು. ನಂಗೂ ಗೊತ್ತಿರ್ಲಿಲ್ಲ. ನಮ್ಮನೆಗ್ ಬಂದಿದ್ರಲ್ಲ ಸಂಗೀತ ವಿದ್ವಾಂಸರು, ಅವ್ರ ಮಾತಿಂದ ತಿಳಿಯಿತು. ಮತ್ತೆ ಇನ್ನು ಏನೇನ್ ಹೇಳಿದ್ರು ಅವರು? ಅವರು DVG ಅವರ ಕಗ್ಗದಲ್ಲಿ ಸಂಗೀತದ ಮಹತ್ವದ ಬಗ್ಗೆ ವಿವರಿಸಿದ್ದನ್ನ ಕೂಡ ಹೇಳಿದ್ರು. ಆ ಕಗ್ಗವನ್ನ ನಾನಂತೂ ಬಾಯ್ಪಾಠ ಮಾಡ್ಕೊಂಡ್ಬಿಟ್ಟೆ ಕಣೆ. ಹೇಳ್ತೀನಿ ಕೇಳು. ಕಗ್ಗ: ಮೋಹನಾನಾನಂದ ಭೈರವಿ ಶಂಕರಾಭರಣ ಶಾಹನ ಕುರಂಜಿ ಕೇದಾರ ಕಾಪಿಗಳ ಮೋಹ ಸರ್ವಸ್ವ ರಾಗಾಬ್ಧಿಯೋ ಬ್ರಹ್ಮ ಗಾಹಿಸದರೊಳಗೆ ನೀ ಮಂಕುತಿಮ್ಮ. ಪದಗಳ ಅರ್ಥ: ಮೋಹನಾನಾನಂದ ಭೈರವಿ, ಮೋಹನ ಆನಂದ ಭೈರವಿ, ಗಾಹಿಸದರೊಳಗೆ, ಗಾಹಿಸು ಅದರೊಳಗೆ, ಗಾಹಿಸು ಎಂದರೆ ತಲ್ಲೀನನಾಗು. ವಾಚ್ಯಾರ್ಥ: ಮಾನ್ಯ ಗುಂಡಪ್ಪನವರು ಸಂಗೀತದಲ್ಲಿ ಬಹಳ ಆಸಕ್ತಿಯುಳ್ಳವರಾಗಿದ್ದರು. ಸ್ವತಃ ವಾಗ್ಗೇಯಕಾರರೂ ಆಗಿದ್ದರು ಮತ್ತು ಸಂಗೀತಶಾಸ್ತ್ರವನ್ನು ಚೆನ್ನಾಗಿ ಬಲ್ಲವರು. ಹಾಗಾಗಿ ಅವರು ಮೋಹನ, ಆನಂದಭೈರವಿ, ಶಂಕರಾಭರಣ, ಶಾಹನ, ಕುರಂಜಿ, ಕೇದಾರ, ಕಾಪಿಗಳಂತಹ ರಾಗಗಳಲ್ಲಿ ಹೊರಹೊಮ್ಮುವ ಸಂಗೀತವು ಪರಬ್ರಹ್ಮನನ್ನು ಆರಾಧಿಸುವ ರಾಗಗಳ ಕಡಲು. ಆ ವಿಸ್ತಾರವಾದ ರಾಗಗಳ ಕಡಲಲ್ಲಿ ಮುಳುಗಿ ಲೀನವಾಗು ಎಂಬ ಕಿವಿಮಾತನ್ನು ಹೇಳಿದ್ದಾರೆ ಈ ಮುಕ್ತಕದಲ್ಲಿ.
ಸಂಗೀತವನ್ನು ಹಾಡಿದರೂ ಅಥವಾ ಕೇಳಿದರೂ ಅದೊಂದು ತಪಸ್ಸಿದ್ದ ಹಾಗೆ. ಸಂಗೀತವನ್ನು ಕೇಳುತ್ತಿದ್ದರೆ ಈ ಜಗತ್ತನ್ನೇ ಮರೆಯಬಹುದು. ತನ್ಮಯತೆಯಿಂದ ಕೇಳುತ್ತಿದ್ದರೆ ನಮ್ಮನ್ನು ನಾವು ಆ ನಾದಗಳ ಕಡಲಿನಲ್ಲಿ ಕರಗಿಸಿಕೊಂಡು ಮನಕ್ಕೆ ಆನಂದದ ಅನುಭೂತಿ ತಂದುಕೊಳ್ಳಬಹುದು. ಜಗತ್ತಿನಲ್ಲಿರುವ ಕರ್ಕಶ ಶಬ್ದಗಳಿಂದ ಮುಕ್ತಿ ಪಡೆಯಲು ಸಂಗೀತ ಬೇಕೇ ಬೇಕು. ರಾಗಾಲಾಪ ಕೇಳುವಾಗ ಅದೊಂದು ಭಿನ್ನ ಮತ್ತು ದಿವ್ಯಲೋಕ. ಸಂಗೀತದ ಮಾಧುರ್ಯವನ್ನು ಆಲಿಸಿ ಸವಿಯಲು ಮತ್ತು ಆನಂದಿಸಲು ಒಂದು ಭಿನ್ನವಾದ ಮನೋಭಾವ ಬೇಕು. ಬಲ್ಲವರೇ ಬಲ್ಲರು ಬೆಲ್ಲದ ಸವಿಯ ಎಂಬಂತೆ.